ಹಾಯ್, ಹೆಲೋ, ನಮಸ್ಕಾರ. Welcome to my channel kathegudu. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಅರುಣಾನುರಾಗದ ಇಪ್ಪತ್ನಾಲ್ಕನೇ ಅಧ್ಯಾಯವನ್ನು ನಾವೀಗಾಗಲೇ ಓದಿದ್ದೀವಿ. ಇಪ್ಪತ್ತೈದನೇ ಸಂಚಿಕೆಯನ್ನು ಶುರು ಮಾಡೋಣ ಬನ್ನಿ. ಬಿರುಗಾಳಿಯಂತೆ ಸೂರ್ಯ ಹೋದ ಕಡೆ ನೋಡುತ್ತಾ ನಿಂತಿದ್ದ ರಮಣ. ಯಾಕೋ ಸೂರ್ಯ ಈ ಹುಡುಗಿ ಫೋಟೋ ನೋಡಿದ ಮೇಲೆ ಉಲ್ಟಾ ಹೊಡೆದ. ನಾನು ಹಾಕಿದ ಎಂಜಲು ತಿಂದು ಬೆಳೆದ ನಾಯಿ ನನ್ನ ವಿರುದ್ಧನೇ ಮಾತಾಡೋ ಅಷ್ಟು ಧೈರ್ಯ ಬಂದಿದೆ ಅಂದರೆ ವಿಷಯ ಸಾಮಾನ್ಯದ್ದಲ್ಲ. ಹೇ ಬೈರ, ಮಂಜ, ಸೂರ್ಯನ ಮೇಲೆ ಒಂದು ಕಣ್ಣಿಟ್ಟಿರೋ ಎಂದು ಹುಡುಗರಿಗೆ ತಾಕೀತು ಮಾಡಿದ ರಮಣ. ಅದು ಸರಿ ಅಣ್ಣ, ಸೂರ್ಯ ಹೇಳಿದ್ದಕ್ಕೆ ಒಪ್ಕೊಂಡು ಎಮ್ ಎಲ್ ಎ ಅವರಿಗೆ ಫೋನ್ ಮಾಡಿ ಡೀಲ್ ಕ್ಯಾನ್ಸಲ್ ಮಾಡ್ತೀನಿ ಅಂದ್ರಲ್ಲ ಅಣ್ಣ, ನಂಗೆ ಯಾಕೋ ಒಪ್ಪಿಗೆ ಆಗ್ತಿಲ್ಲ ಅಣ್ಣ. ನಾವೆಲ್ಲ ಇರಲಿಲ್ವಾ, ಆ ಕೆಲಸ ಮಾಡ್ತಿರ್ಲಿಲ್ವಾ ಎಂದ ಬೈರ. ಹೇ, ಯಾವತ್ತಾದರೂ ತಗೊಂಡು ಡೀಲ್ನ ಕ್ಯಾನ್ಸಲ್ ಮಾಡಿದ ಹಿಸ್ಟ್ರಿ ಇದೆಯೇನೋ ಈ ರಮಣ? ಅಂಥದ್ರಲ್ಲಿ ಆ ನಾಯಿ ಮಾಡಲ್ಲ ಅಂದ ತಕ್ಷಣ ಕ್ಯಾನ್ಸಲ್ ಮಾಡೋ ಅಷ್ಟು ಮೀಟ್ರ್ ಇಲ್ಲದೆ ಇರೋನು ಏನಲ್ಲ ನಾನು. ಇಷ್ಟು ದಿನ ನಾನು ಬಿಸಾಕೋ ಚಿಲ್ಲರೆ ಕಾಸಿಗೆ ಹೇಳಿದ ಕೆಲಸ ಮಾಡಿಕೊಂಡು ಕಾಲು ನೆಕ್ಕೊಂಡು ಬಿದ್ದಿದ್ದ ನಾಯಿ ಈ ಕೆಲಸ ಮಾಡದೇ ಇದ್ರೇನು? ಅವನೊಬ್ಬನೇನ ಇರೋದು? ತುಮಕೂರಲ್ಲಿರೋ ನಮ್ಮ ಹುಡುಗರಿಗೆ ಫೋನ್ ಮಾಡ್ರೋ, ಅರ್ಜೆಂಟ್ ಅಣ್ಣನ ನೋಡಬೇಕಂತೆ ಅಂತ, ಅವರೇ ಮಾಡಿ ಬಿಸಾಕ್ತಾರೆ. ಆದರೂ ನೀವು ಅವನ ಮುಂದೆ ಒಪ್ಕೊಂಡು ಅವನಿಗೆ ಸೋತ ಹಾಗೆ ಮಾಡಿದ್ದು ಸರಿ ಬರಲಿಲ್ಲ ಅಣ್ಣ. ಯಾವುದಕ್ಕೂ ದುಡುಕಬಾರ್ದು ಕಣ್ರೋ. ನಾನು ನಿಮ್ಮಂಗೆ ವಯಸ್ಸಲ್ಲಿದ್ದಾಗ ಬೇಜಾನ್ ಆಟ ಆಡಿದ್ದೀನಿ. ಆದರೆ ಈಗ ಸೂರ್ಯನ ಎದುರಾಕೊಳ್ಳೋಕೆ ಒಳ್ಳೆ ಸಮಯ ಅಲ್ಲ. ಅವನಿಂದ ಆಗಬೇಕಾಗಿರೋ ಕೆಲಸ ಬೇರೆಯೇ ಇದ್ದಾವೆ. ಅದಕ್ಕೆ ತಾನೇ ಇಷ್ಟು ವರ್ಷ ಅವನನ್ನು ಅನ್ನ ಹಾಕಿ ನಾಯಿ ಥರ ಸಾಕೊಂಡು ಬೆಳೆಸ್ತಾ ಇರೋದು. ನಾಯಿ ಥರ ನಿಯತ್ತಾಗಿರ್ತಾನೆ ಅಂದ್ಕೊಂಡೆ, ಆದರೆ ಆ ನಾಯಿ ಇವತ್ತು ನನಗೆ ತಿರುಗಿ ಬಿದ್ದು ನನಗೆ ಆರ್ಡರ್ ಮಾಡೋ ಮಟ್ಟಿಗೆ ಬೆಳೆದಿದೆ. ಕತ್ತರಿಸ್ಬೇಕು, ಇಲ್ಲ ಅಂದರೆ ಫೀಲ್ಡಲ್ಲಿ ರಮಣನ ಬೆಲೆ ಕಮ್ಮಿ ಆಗತ್ತೆ. ಆಮೇಲೆ ಚಿಕ್ಕ ಪುಟ್ಟ ಕುನ್ನಿಗಳೆಲ್ಲ ತಿರುಗಿ ಬೀಳೋಕೆ ನೋಡ್ತವೆ. ಮಾಡ್ತೀನಿ, ಇದಕ್ಕೇನಾದರೂ ಉಪಾಯ ಮಾಡೇ ಮಾಡ್ತೀನಿ, ನೋಡ್ತೀರಿ. ಮೀಸೆ ತಿರುಗಿಸುತ್ತಾ ಉರಿಗಣ್ಣು ಬಿಡುತ್ತಾ ಸಿಗರೆಟ್ ತುಂಡನ್ನು ಬಾಯಲ್ಲಿಟ್ಟು ಹೊಗೆ ಬಿಟ್ಟನು ರಮಣ. ಸುತ್ತಲೂ ಕಾರ್ಗತ್ತಲು, ನೀರವ ಮೌನ. ಬುಲೆಟ್ ಬೈಕ್ ಸೌಂಡ್ ಮಾಡಿಕೊಂಡು ಕತ್ತಲನ್ನು ಸೀಳಿಕೊಂಡು ಮುಂದೆ ಹೋಗುತ್ತಿದೆ. ಇಬ್ಬರಲ್ಲೂ ಮಾತಿಲ್ಲ, ಕತೆಯಿಲ್ಲ. ಕತ್ತಲಲ್ಲೂ ಸೂರ್ಯನ ಮುಖದ ಮೇಲೆ ಚಿಂತೆಯ ಕರಿನೆರಳು. ತಂಪಾದ ಗಾಳಿಯಲ್ಲೂ ಬೆವರಿನ ಹನಿಗಳು ಸರಾಗವಾಗಿ ಹರಿಯುತ್ತಲೇ ಇವೆ. ಮನ ಮಸ್ತಕದ ತುಂಬೆಲ್ಲ ಯಾವುದೋ ಗಾಢ ಯೋಚನೆ. ಸೂರ್ಯ ವಾಸ್ತವದಲ್ಲಿ ಇದ್ದಂತೆ ಕಾಣಲಿಲ್ಲ.
ಮೌನ ಮುರಿದು ಕರಿಯನೇ ಧೈರ್ಯ ಮಾಡಿ, ಗುರು ಎಲ್ಲಿಗೆ ಹೋಗ್ತಾ ಇದೀಯ ಗುರು? ಆಗಲೇ ನಾವು ಸಿಟಿ ಬಿಟ್ಟು ತುಂಬ ದೂರ ಬಂದ್ಬಿಟ್ವಿ. ನಾವು ನಮ್ಮ ರೂಮ್ ಕಡೆ ಹೋಗಬೇಕಿತ್ತು. ನೀನ್ಯಾಕೆ ಹೀಗೆ ಗಾಡಿ ಓಡಿಸ್ತಿದ್ಯಾ? ಮಾತಾಡು ಮಾತಾಡು ಗುರು, ಎಲ್ಲಿ ಹೋಗ್ತಿದ್ಯಾ? ಏನಾಗಿದೆ ನಿಂಗೆ ಎಂದು ಭುಜ ಹಿಡಿದು ಅಲುಗಿಸಿದಾಗ ವಾಸ್ತವಕ್ಕೆ ಬಂದಿದ್ದ ಸೂರ್ಯ. ಕರಿಯ, ಏನಾಯ್ತೋ ನಂಗಿವತ್ತು? ನಾನೇನೆಲ್ಲ ಮಾಡಿದೆ? ಒಳ್ಳೆ ಕಾಡು ಮೃಗ ಥರ ವರ್ತಿಸ್ಬಿಟ್ಟೆ. ಇಷ್ಟು ವರ್ಷದಲ್ಲಿ ಅಣ್ಣಂಗೆ ಈ ದಿನ ಎದುರು ಮಾತಾಡಿದೆ. ತುತ್ತಿಕ್ಕಿ ನನಗೂ ಒಂದು ಜೀವನ ಕೊಟ್ಟೋರು ಅವರು. ಹೇಳಿದ ಕೆಲಸ ಮಾಡ್ಕೊಂಡು ಹೋಗ್ತಾ ಇರೋ ಕೆಲಸದವ್ನು ನಾನು. ಆದರೆ ಇವತ್ತು ಯಾಕೆ ಆ ಥರ ನಡ್ಕೊಂಡೆ? ನಮ್ಮೂರ ಬಗ್ಗೆ ಏನೋ ಅಂದ ಅಂತ ಕುಳ್ಳನ್ನು ಸಾಯೋ ಹಾಗೆ ಹೊಡೆದೆ. ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದನ್ನೇ ಮರೆತು ಕ್ರೂರವಾಗಿ ವರ್ತಿಸಿದ್ದು ಯಾಕೆ? ಮನಸ್ಸಿಗೆ ಯಾಕೋ ಇಷ್ಟೊಂದು ತಳಮಳ ಆಗ್ತಿದೆ ಕರಿಯ. ನನ್ನಲ್ಲಿ ಯಾವತ್ತೂ ಈ ಥರ ಬದಲಾವಣೆಗಳನ್ನು ನಾನೇ ನಿರೀಕ್ಷೆ ಮಾಡಿರಲಿಲ್ಲ. ಹೌದಣ್ಣ, ಪ್ರೀತಿ ಅನ್ನೋದೇ ಹಾಗೆ. ತನ್ನವರಿಗೆ ಯಾವುದೇ ಅಪಾಯ ಬರುತ್ತೆ ಅಂತ ಗೊತ್ತಾದರೆ ಸಾಕು, ತನ್ನವರನ್ನು ಕಾಪಾಡೋಕೆ ತನಗೇ ಗೊತ್ತಿಲ್ಲದೇನೆ ಉಗ್ರ ರೂಪ ತಗೊಳ್ಳೋದು ಸಾಮಾನ್ಯ ಅಣ್ಣ. ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ. ಪುರಾಣ ಕಾಲದಿಂದಲೂ ಇದೇ ನಡೆದಿರೋದು. ಆ ತಾಯಿ ದೇವಿ ಸತಿಗೆ ಅವಮಾನ ಆಗಿ ಯಜ್ಞಕುಂಡಕ್ಕೆ ಹಾರಿದಾಗ ಆ ನನ್ನಪ್ಪ ಶಿವಪ್ಪನೇ ವೀರಭದ್ರನಾಗಿ ಉಗ್ರರೂಪ ತಾಳಿದ್ದು. ಮತ್ತು ಸೀತಾಮಾತೆನ ರಾವಣ ಕಿಡ್ನಾಪ್ ಮಾಡಿ ಇಟ್ಕೊಂಡಾಗ ರಾಮ ಲಂಕೆನ ಸುಟ್ಟಿದ್ದು ಕತೆ ಇದೇ ಗೊತ್ತಾ ಗುರು? ದೇವಾನುದೇವತೆಗಳೇ ಇದಕ್ಕೆ ಹೊರತಾಗಿಲ್ಲ, ಇನ್ನು ಸಾಮಾನ್ಯ ಮನುಷ್ಯರು ನಾವ್ಯಾವ ಲೆಕ್ಕ? ಪ್ರೀತಿಲಿ ಪ್ರೀತಿಗೋಸ್ಕರ ಎಷ್ಟು ಜನನ ಬೇಕಾದರೂ ಎದುರಾಕೊಳ್ಳೋದು ಕಾಮನ್ ಗುರು. ಅದಕ್ಕೆಲ್ಲ ನೀನು ಚಿಂತೆ ಮಾಡಿಕೊಂಡು ಅಯ್ಯೋ ನಡಿ ನಡಿ, ರೂಮ್ ಕಡೆ ಗಾಡಿ ತಿರುಗಿಸು ಹೋಗೋಣ. ಯಾಕೋ ಮನ್ಸಿಗೆ ಸಮಾಧಾನ ಆಗ್ತಾ ಇಲ್ಲ ಮಗ, ಒಬ್ಬನೇ ಇರಬೇಕು ಅನ್ನಿಸ್ತಿದೆ. ಹಾಗೆ ದೂರ ಹೋಗ್ತಾ ಇದ್ದರೆ ಮನ್ಸಿಗೆ ಚೂರು ಸಮಾಧಾನ ಸಿಗ್ಬೋದು. ಬಾ, ಒಂದು ಲಾಂಗ್ ಡ್ರೈವ್ ಹೋಗಿ ಬರೋಣ. ಆಯ್ತು ನಡಿ, ನಿಂಗೆ ಸಮಾಧಾನ ಆಗೋದಾದರೆ ಎಷ್ಟು ದೂರ ಬೇಕಾದರೂ ಈ ಕರಿಯ ನಿನ್ನ ಜೊತೆ ಬರೋಕೆ ಸಿದ್ಧ. ರೈಟ್ ರೈಟ್ ಎಂದು ಕೂಗುತ್ತಾ ಗಾಳೀಲಿ ಕೈ ಚಾಚಿ ಎಷ್ಟು ಚೆನ್ನಾಗಿದೆ ವಾತಾವರಣ ಎಂದು ದೀರ್ಘ ಉಸಿರೆಳೆದ ಕರಿಯ. ಬರಬರುತ್ತಾ ಸಿಟಿ ದಾಟಿ ತುಂಬ ದೂರ ಬಂದಿದ್ದ ಕರಿಯ ಸೂರ್ಯನಿಗೆ ಜನಗಳ ಗುಂಪು ಚೀರಾಟ ಕೇಳಿ ದಂಗಾಗಿ ಹೋದರು. ಹೇ ಕರಿಯ, ಅಲ್ನೋಡು, ತುಂಬ ಜನ ಸೇರಿದ್ದಾರೆ, ತುಂಬ ಗೋಳಾಟ ಕಿರುಚಾಟ ಕೇಳಿಸ್ತಿದೆ, ಏನಾಗಿದೆ ನೋಡೋಣ ಬಾ. ಬೇಗ ನಡಿ ಗುರು, ಏನೋ ಅಪಾಯ ಅಂತೂ ಆಗಿದೆ, ಅದೇನು ನೋಡೋಣ, ಎಲ್ಲರೂ ಚೀರುತ್ತಾ ಕಾಪಾಡಿ ಕಾಪಾಡಿ ಅಂತ ಅರಚ್ಕೊಳ್ಳೋ ದನಿ ಜಾಸ್ತಿ ಆಗ್ತಿದೆ. ಸೂರ್ಯ ವಾಯುವೇಗದಲ್ಲಿ ಜನರ ಆರ್ತನಾದ ಕೇಳಿ ಬರುತ್ತಿದ್ದ ಜಾಗಕ್ಕೆ ಬಂದು ಗಾಡಿ ನಿಲ್ಲಿಸಿ ಸೇರಿದ್ದ ಗುಂಪು ಸೀಳಿಕೊಂಡು ಮುಂದೆ ಬರಲು ಅವಸರಿಸಿದ. ಅವನ ಹಿಂದೆಯೇ ಕರಿಯ ಕೂಡ ಹಿಂಬಾಲಿಸಿದ. ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಧನ್ಯವಾದಗಳು.